ಲೇ ಪದ್ದು, ಬತ್ತೀಯೇನೆ? ನಿಮ್ ಹೊಲ್ತಕ್ ಹೋಗಿ ನೇರಳೆಹಣ್ಣು ಕಿತ್ಕ ಬರೋಣ. ಹಾ, ನೇರಳೆಹಣ್ಣ? ಹಾ, ನಾನು ನೆನ್ನೆ ದಿವಸ ಹೋಗಿದ್ದೆ, ಆಲೆ ಅದ್ರಾಗೆ ಮರದಾಗಿಲ್ಲ ಕಣೋ, ಖಾಲಿ ಆಗಿದಾವೆ. ಹಾ, ತಿಪ್ಪಣ್ಣ ಅತ್ತಿ ನನಗೆ ಕಿತ್ಕೊಟ್ಟಿದ್ದು, ನಾನು ಕಾವೇರಿ ಇಬ್ರು ಎಸೋನ್ ಕಿತ್ಕ ಬಂದ್ವಿ. ಹಾ, ಇವಾಗ ಅದ್ರ ಮರದಾಗಿಲ್ಲ, ಎಲ್ಲ ಖಾಲಿ ಆಗಿದಾವೆ. ಹೋದ್ರು ಸುಮ್ನೆ ವಾಪಸ್ ಬರ್ಬೇಕಾಗುತ್ತೆ ಬಿಡು, ಹೋಗೋದ್ ಬೇಡ. ಇನ್ನೊಂದ್ 2 ದಿವಸ ಬಿಟ್ಟೋದ್ರೆ ಈಗ ಖಾಲಿ ಆಗಿರವೆಲ್ಲ ಹಣ್ಣಾಗ್ತವೆ, ಅವಾಗ ಕಿತ್ಕ ಬರೋಣ, ಸುಮ್ನಿರು. ಹಾ, ಹೌದೇನೆ? ಮತ್ ನನಗೂ ಒಂದೆರಡು ಕೊಡ್ಬೇಕು ತಾನೇ? ನೀವಿಬ್ರೇ ತಿಂದ್ರೆ, ನೀನು ಕಾವೇರಿನೂ ಓಸುನು. ಹಾ, ಯೋಸೊಂದಿದ್ವು ಮರ್ದಾಗೆ. ಹ್ಞೂ, ಮತ್ತೀಗ ನಾವು, ನಮ್ಮಮ್ಮಯ್ಯ, ಆಮೇಲೆ ನಮ್ಮಪ್ಪಯ್ಯ, ಗುಬ್ಬಲಿ ಆಂಟಿ ಎಲ್ಲರೂ ತಿಂದ್ವಿ, ಅದಕ್ಕೆ ಖಾಲಿ ಆದ್ವು. ನೀನ್ ನೆನ್ನೆ ನಮ್ಮಂತಕ್ ಬಂದಿದ್ರೆ ನಿನ್ಗೂ ಕೊಡ್ತಿದ್ದೆ. ಹಾ.
ಸುರೇಶ್, ಇಲ್ಲಿ ಯಾರೋ ಹುಡುಗರು ನಿಂತಿದ್ದಾರೆ ನೋಡ್ರಿ, ಇವ್ರನ್ನ ಕೇಳಿದ್ರೆ ಗೊತ್ತಾಗ್ಬೋದು ಅನ್ಸುತ್ತೆ. ದೇವಿ ಉಪ್ಪಿನಕಾಯಿ ಇಲ್ಲೇನ ಮಾಡೋದು ಅಂತನ. ಬನ್ನಿ. ಹೌದು ಸರ್, ಕೇಳೋಣ ನಡೀರಿ ಈ ಹುಡುಗರ್ನ. ಹಾಂ, ಹಲೋ ಹಲೋ, ಏಯ್ ಏ ಹುಡುಗಿ.
ಐ, ಯಾರ್ ನೀವು? ನನ್ನ ಹುಡುಗಿ ಅಂತ ಮಾತಾಡ್ತಾ ಇದ್ದೀರಾ? ನನ್ನ ಹೆಸರು ಪದ್ದು ಅಂತನ. ಹಾ.
ಹೌದಾ, ನಿಮ್ಮ ಹೆಸರು ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಆ ಥರ ಮಾತಾಡ್ಸಿದ್ವಿ. ಹಾಂ, ಅದು ದೇವಿ ಉಪ್ಪಿನಕಾಯಿ ಮಾಡ್ತಾರಂತಲ್ಲ, ಇದೇ ಊರಲ್ಲ ಮಾಡೋದು?
ಹ್ಞೂ ಹೌದು, ಇದೇ ಊರಾಗೆ ಮಾಡೋದು ದೇವಿ ಉಪ್ಪಿನಕಾಯಿನ. ಹಾ, ನಮ್ ಕಾಂತಣ್ಣಯ್ಯನ ಇದ್ದಾನಲ್ಲ, ಕಾಂತಣ್ಣಯ್ಯನ ಹೆಂಡತಿ ಸೂಜಿ, ಅವಳೇ ಮಾಡೋದು. ಹಾ, ಯಾಕೆ ನೀವ್ ಯಾರಣ್ಣ, ಯಾವೂರು?
ನಾವು ಬೆಂಗಳೂರಿಂದ ಬಂದಿದ್ದೀವಿ. ಆ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ ಅಂತನ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು. ಹಾಂ, ಅಲ್ಲಿ ಹೋಲ್ಸೇಲ್ ಅಂಗಡಿಗೆ ಕೊಡ್ತಾರಂತಲ್ಲ ಇವರು, ಆ ಅಂಗಡಿಯವ್ರು ಹೇಳಿದ್ರು. ನಾವು ಬೆಂಗಳೂರಲ್ಲಿ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಇದೆ, ಆದರೆ ಇವ್ರು ಮಾಡೋ ಉಪ್ಪಿನಕಾಯಿ ತುಂಬ ಟೇಸ್ಟ್ ಆಗಿರುತ್ತೆ, ಅದಕ್ಕೆ ಇವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಡೀಲ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಹಾಂ.
ಆ, ಡೀಲ? ಹಂಗಂದ್ರೆ ಏನು ಮಂಜ? ಅಯ್ಯೋ, ರೀಲ್ ಇರ್ಬೇಕು, ಅದೇ ಪಿಕ್ಚರ್ನಾಗ ಬಿಡ್ತಾರಲ್ಲ ರೀಲು, ಅಂತ ರೀಲ್ ಇರ್ಬೇಕು ಕಣೆ ಪದ್ದು. ಆ ರೀಲ್ ತಮಕ್ ಬಂದಿರ್ಬೇಕು ಇವರು. ಇಲ್ಲಿ ರೀಲ್ ಸಿಗಲ್ಲ ಕಣಣ್ಣ, ಉಪ್ಪಿನಕಾಯಿ ಸಿಗುತ್ತೆ.
ಅಯ್ಯೋ ಸುರೇಶ್, ಈ ಹುಡುಗಿಗೆ ಗೊತ್ತಾಗಲ್ಲ ಅನ್ಸುತ್ತೆ, ಈ ಬುದ್ಧಿ ಕಡಿಮೆ ಇರಬೇಕು, ಅದಕ್ಕೆ ಈ ಹುಡುಗಿಗೆ ಏನೂ ಅರ್ಥ ಆಗಲ್ಲ. ಅದು ಉಪ್ಪಿನಕಾಯಿ ಮಾಡೋರು ಎಲ್ಲಿದ್ದಾರೆ ಅವ್ರನ್ನ ತೋರಿಸು ಅಂತ ಕೇಳು, ಅಲ್ಲೇ ನಾವು ಮಾತಾಡೋಣ. ಹಾಂ, ಏ ಹುಡುಗಿ, ಪದ್ದು ಅಮ್ಮ, ಅದು ಉಪ್ಪಿನಕಾಯಿ ಮಾಡೋರು ಎಲ್ಲಿದ್ದಾರೆ, ಉಪ್ಪಿನಕಾಯಿ ಎಲ್ಲಿ ಮಾಡ್ತಾರೆ, ಅಲ್ಲಿಗೆ ಸ್ವಲ್ಪ ಕರ್ಕೊಂಡೋಗು ನಮ್ಮನ್ನು. ಹಾಂ, ರೀಲು ಇಲ್ಲ ರೈಲು ಇಲ್ಲ.
ಆ, ಉಪ್ಪಿನಕಾಯಿ ಮಾಡೋದಕ್ಕೆ ನಿಮಗೆ ರೀಲ? ರೀಲ್ ಮಾಡಲ್ಲ ಇಲ್ಲಿ, ರೈಲು ಮಾಡಲ್ಲ, ಉಪ್ಪಿನಕಾಯಿ ಮಾಡ್ತಾರೆ ಅಷ್ಟೇ ಕಣಣ್ಣ.
ಹೌದಾ, ನಮ್ಮನ್ನು ಅಲ್ಲೇ ಕರ್ಕೊಂಡು ಹೋಗಮ್ಮ, ಎಲ್ಲಿ ಮಾಡ್ತಾರೆ ಅದನ್ನ ತೋರಿಸು ಸ್ವಲ್ಪ.
ಹೌದಾ, ತೋರಿಸ್ತೀವಿ ಬಾರಣ, ಬಾ ಅಲ್ಲೈತೆ.
ನಡೀರಿ ಹೋಗೋಣ. ಹಾಂ.
ಬರೋಣ ಬರ್ರಿ, ಇಲ್ಲೇನೆ ಉಪ್ಪಿನಕಾಯಿ ಶೆಡ್ ಮಾಡ್ಕೊಂಡಿರೋದು ಸೂಜಿ ಅಕ್ಕ. ಹಾ, ಇಲ್ಲೇ ಮಾಡೋದು ಉಪ್ಪಿನಕಾಯಿನ.
ಹೌದಾ? ಉಪ್ಪಿನಕಾಯಿ ಯಾರು ಮಾಡ್ತಾರೆ? ಅವ್ರನ್ನ ಸ್ವಲ್ಪ ಕರಿತೀರಾ ಒಳಗಡೆ ಇದ್ದರೆ? ಹಾಂ, ಯಾರೋ ಬಂದಿದ್ದಾರೆ ನಿಮ್ಮನ್ನ ನೋಡೋಕ್ಕೆ, ಬರ್ಬೇಕಂತೆ ಅಂತನಾ ಕರ್ದು ಬರೋಗೋ ಪಾಪ. ಹಾಂ, ಹೋಗಪ್ಪ ಹುಡುಗ.
ಸರಿ ಅಣ್ಣ, ಇಲ್ಲೇ ಇರ್ರಿ, ಕರ್ದ್ ಬರ್ತೀನಿ. ಹಾ, ಪದ್ದು ಬಾರೆ, ಸೂಜಿ ಅಕ್ಕನ ಕರ್ದ್ ಬರೋಣ. ಅಯ್ಯೋ, ಒಳಕೇನು ಹೋಗ್ಬೇಡ, ಇಲ್ಲೇ ನಿಂತ್ಕೊಂಡು ಜೋರ ಕರಿಯೋ, ಕೇಳಿಸುತ್ತೆ. ಬರ್ತಾಳೆ ಹೊರಕ್ಕೆ ಸೂಜಿ. ಸೂಜಿ, ಸೂಜಿ, ಸೂಜಿ ಅಕ್ಕ, ಸೂಜಿ ಅಕ್ಕ, ನಿಮ್ಮನ್ನ ನೋಡಕ್ಕೆ ಯಾರ ಬಂದವ್ರೆ, ಬರ್ಬೇಕಂತೆ, ಜಲ್ದು ಬಾ ಬಾ ಜಲ್ದು.
ನಮಸ್ಕಾರ ಕಣಮ್ಮ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಹಾಂ ಹಾಂ, ನನ್ನ ಹೆಸರು ಸುದರ್ಶನ್ ಅಂತ.
ಹೌದಾ ಸರ್? ಯಾರು ನೀವು? ಏನಾಗ್ಬೇಕಾಗಿತ್ತು? ಇಲ್ಲಿಗೆ ಏನಕ್ಕೆ ಬಂದ್ರಿ? ಹಾ?
ಇಲ್ಲ, ಬೆಂಗಳೂರಲ್ಲಿ ನಮ್ಮದು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಐತೆ, ಅದಕ್ಕೆ. ಆದರೆ ನಮ್ಮ ಉಪ್ಪಿನಕಾಯಿ ಅಷ್ಟು ಓಡ್ತಾ ಇಲ್ಲ. ಏನೋ ನನ್ನ ಫ್ರೆಂಡ್ ಒಬ್ಬ ಹಿಂಗೆ ಯಾರೋ ದೇವಿ ಅಂತ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ, ನಮ್ಮ ಅಂಗಡಿಗೆ ತಂದು ಕೊಡ್ತಾರೆ, ತುಂಬ ಚೆನ್ನಾಗಿ ಖರ್ಚಾಗುತ್ತೆ. ಅವ್ರನ್ನೊಂದು ಸ್ವಲ್ಪ ಭೇಟಿ ಮಾಡಿ ಅವ್ರ ಹತ್ರ ಡೀಲ್ ಮಾಡಿಕೊಂಡ್ರೆ ಒಳ್ಳೆ ಇದಾಗುತ್ತೆ, ನಿಮ್ಮದು ವ್ಯಾಪಾರ ಚೆನ್ನಾಗಾಗುತ್ತೆ, ಜಾಸ್ತಿ ಜಾಸ್ತಿ ನಿಮಗೆ ಆರ್ಡ್ರ್ ಸಿಗುತ್ತೆ ಅಂತನ ಹೇಳ್ದ. ಅದಕ್ಕೆ ನಿಮ್ಮನ್ನು ಹುಡುಕೊಂಡು ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಮ್ಮ. ಹಾಂ, ನಿಮ್ಮ ಹೆಸ್ರೇನಮ್ಮ?
ನನ್ನ ಹೆಸರು ಸೂಜಿ ಅಂತ ಸರ್. ಹೌದಾ? ಯಾರು ಹೇಳಿದ್ರು? ಹಾ?
ನೀನು ಅದೇ ಕಾವೇರಿ ಪ್ರಾವಿಷನ್ ಸ್ಟೋರ್ ಹೋಲ್ಸೇಲ್ ಅಂಗಡಿ ಇದೆಯಲ್ಲ, ಆ ಅಂಗಡಿಗೆ ಕೊಡ್ತೀಯಂತಲ್ಲ ಉಪ್ಪಿನಕಾಯಿನ? ಹಾಂ, ಅವರೇ ಹೇಳಿದ್ದು. ಅವರು ನಮಗೆ ಪರಿಚಯ ಇದ್ದರು, ಅವ್ರ ಕಡೆಯಿಂದನೇ ನಿಮ್ಮ ಇದು ಅಡ್ರೆಸ್ಸು ಎಲ್ಲ ಗೊತ್ತಾಗಿದ್ದು, ಅದಕ್ಕೆ ನಾವೇ ಹುಡುಕೊಂಬಂದಿದ್ದೀವಿ. ಹಾಂ, ನೀವೊಬ್ಬರೇ ಮಾಡ್ತೀರಾ ಉಪ್ಪಿನಕಾಯಿನ?
ಹೌದು ಸರ್, ಸದ್ಯಕ್ಕೆ ನಾನು ಮಾಡ್ತೀನಿ, ನಮ್ಮ ಅತ್ತೆ ಆಮೇಲೆ ನಮ್ಮ ಅಜ್ಜಿ ಇದ್ದಾರೆ, ಅವರು ನನಗೆ ಸಹಾಯ ಮಾಡ್ತಾರೆ, ಹಚ್ಕೊಡ್ತಾರೆ ಉಪ್ಪಿನಕಾಯಿ, ಆಮೇಲೆ ಮಾವಿನಕಾಯಿ, ಎಳ್ಳಿಕಾಯಿ, ನಿಂಬೆಹಣ್ಣು ಎಲ್ಲ ತರಕ್ಕೆ ನನ್ನ ಗಂಡ ಇದ್ದಾರೆ, ಅವರು ಸಹಾಯ ಮಾಡ್ತಾರೆ. ಆಮೇಲೆ ಯಾರನ್ನಾದ್ರೂ ಒಬ್ರನ್ನ ಇಬ್ರನ್ನ ಕೂಲಿ ಆಳ್ಗಳು ಇಕ್ಕಂತೀನಿ ಏನಾದ್ರೂ ಜಾಸ್ತಿ ಆರ್ಡರ್ ಬಂದಾಗ. ಹಾ.
ಹೌದಾ? ತುಂಬ ಸಂತೋಷ ಆಯ್ತಮ್ಮ. ನೀವು ಒಬ್ಬಳು ಹೆಣ್ಮಗಳಾಗಿ ಹಳ್ಳೀಲಿ ಈ ಥರ ಉಪ್ಪಿನಕಾಯಿ ಮಾಡಿ ವ್ಯಾಪಾರ ಮಾಡ್ತಾ ಇರೋದು ನಿಜಕ್ಕೂ ಗ್ರೇಟ್. ಹಾಂ, ಅಂದರೆ ನಿಮಗೆ ಎಷ್ಟು ವ್ಯಾಪಾರ ಆಗುತ್ತೆ, ಎಷ್ಟು ಹೋಗ್ತಾ ಉಪ್ಪಿನಕಾಯಿ?
ಸರ್, ನಾನು ಮೊದಲು ನನ್ನ ತವ್ರ ಮನೆಗಿದ್ದಾಗ ಅಲ್ಲಿ ಮಾಡ್ತಿದ್ದೆ. ಆಮೇಲೆ ಈ ಗಂಡನ ಮನೆಗೆ ಬಂದ್ಮೇಲೆ ಇಲ್ಲಿ ಬಂದ್ಮೇಲೆ ಒಂದು ತಿಂಗಳು ಆಯ್ತು ಸರ್ ಇದನ್ನ ಶುರು ಮಾಡಿ. ಹಾ ಹಾ ಅಷ್ಟೇ.
ಹೌದಾ? ಒಂದು ತಿಂಗಳಲ್ಲೇ ಇಷ್ಟೊಂದು ಬೆಳವಣಿಗೆ ಆಗಿತ್ತಲ್ಲಮ್ಮ, ಆರ್ಡ್ರ್ ಚೆನ್ನಾಗಿ ಸಿಗುತ್ತಾ ನಿಮಗೆ?
ಪರವಾಗಿಲ್ಲ ಸರ್, ಏನೋ ಹಂಗೆ ಸುಮಾರಾಗಿ ಸಿಗುತ್ತೆ ಆರ್ಡ್ರು. ನಾನು ಎಷ್ಟು ಆರ್ಡ್ರ್ ಸಿಗುತ್ತೋ ಅಷ್ಟನ್ನ ಮಾಡ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಹಾ, ಇನ್ನೂ ಅಷ್ಟು ನಮ್ಮ ಉಪ್ಪಿನಕಾಯಿ ಎಲ್ಲ ಕಡೆನೂ ಇದಾಗಿಲ್ಲ. ಮುಂಚೆ ಮಾಡ್ತಿದ್ದು ಇದ ಚೆನ್ನಾಗಿ ಫೇಮಸ್ ಆಗಿತ್ತು, ಆದ್ರೆ ಈಗ ಹೊಸದಾಗಿ ಶುರು ಮಾಡಿದ್ದೀನಿ, ಒಂದು ತಿಂಗಳಾಯ್ತು. ಪರವಾಗಿಲ್ಲ, ಹಂಗೆ ಆರ್ಡರ್ ಸಿಗುತ್ತೆ. ಯಾವ್ದಾನ ಮದುವೆ ಆರ್ಡರ್ಗಳು, ಆಮೇಲೆ ಹೋಟ್ಲುಗಳಿಗೆ ಎಲ್ಲ ಕೊಡ್ತೀನಿ ತಗೊಂಡೋಗಿ. ಹಾ, ನೀವು ಏನ್ ಸರ್, ನೀವು ಏನಕ್ಕೆ ಬಂದಿರೋದು ಇಲ್ಲಿಗೆ? ಹಾ, ನಮ್ಮ ಉಪ್ಪಿನಕಾಯಿ ತಗೊಳಕ್ ಬಂದಿದ್ದೀರಾ? ಹಾ.
ಹೌದಮ್ಮ, ನಮ್ಮ ಫ್ಯಾಕ್ಟ್ರಿಲಿ ಉಪ್ಪಿನಕಾಯಿ ಮಾಡ್ತೀವಿ, ಆದರೆ ಅದು ಟೇಸ್ಟ್ ಇರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಯಾಕೆಂದರೆ ಅಲ್ಲೆಲ್ಲ ಹೈಬ್ರಿಡ್ ಎಲ್ಲನ ಮಾವಿನಕಾಯಿ ಹಣ್ಣು, ಮಾವಿನಕಾಯಿ ಆಗಲಿ, ಎಳ್ಳಿಕಾಯಿ ಆಗಲಿ, ನಿಂಬೆಕಾಯಿ ಆಗಲಿ, ಆದರೆ ಅಷ್ಟು ಟೇಸ್ಟ್ ಬರಲ್ಲ. ಈ ಹಳ್ಳೀಲಿ ಮಾಡೋದು ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನೀವು ನಮಗೆ ಉಪ್ಪಿನಕಾಯಿಯ ನಾವೆಷ್ಟು ಆರ್ಡ್ರ್ ಕೊಡ್ತೀವಿ ಅಷ್ಟು ಮಾಡಿಕೊಟ್ರೆ ನಿಮಗೆ ನಾವು ಕೊಡ್ತೀವಿ. ಅಲ್ಲಿ ನಾವು ಸ್ವಲ್ಪ ಜಾಸ್ತಿ ದುಡ್ಡಲ್ಲಿ ಮಾರಿಕೊಂಡು ನಾವು ದುಡ್ಡು ಮಾಡ್ಕೊತೀವಿ. ಇಬ್ಬರೂ ದುಡ್ಡು ಮಾಡ್ಕೋಬೋದು ಕಣಮ್ಮ, ಒಳ್ಳೆ ದುಡ್ಡಾಗುತ್ತೆ. ನೀವು ಹಳ್ಳೀಲಿ ಮಾಡೋದ್ರಿಂದ ನಾನು ನಿಮಗೆ ಮಾರ್ಕೆಟಿಂಗ್ ಗೊತ್ತಿಲ್ಲ, ನಮಗೆ ತುಂಬ ಚೆನ್ನಾಗಿ ಗೊತ್ತು ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು ಅಂತನ. ಹಾಂ.
ಸುಜಿ, ಸುಜಿ, ಯಾರಮ್ಮ ಇದು? ಅತ್ತೆ, ಇವ್ರು ಏನೋ ಬೆಂಗಳೂರವರಂತೆ. ಇವ್ರಿಗೇನೋ ಉಪ್ಪಿನಕಾಯಿ, ನಮ್ಮ ಉಪ್ಪಿನಕಾಯಿ ತುಂಬಾ ಇಷ್ಟ ಆಗಿ ನಮ್ ಜೊತೆ ಏನೋ ಆರ್ಡರ್ ಕೊಡ್ಬೇಕು ಅಂತ ಬಂದಿದ್ದಾರೆ. ಇರಿ, ಅದು ಏನು ಅಂತ ಗೊತ್ತಿಲ್ಲ. ಏನೋ ನೀವು ಮಾಡ್ಕೊಟ್ರೆ ನಾವು ತಗೊಂಡೋಗಿ ಮಾಡ್ತೀವಿ, ಮಾರ್ಕೆಟಿಂಗ್ ನಮಗೆ ಚೆನ್ನಾಗಿ ಗೊತ್ತು ಅಂತ ಏನೋ ಹೇಳ್ತಾ ಇದ್ದಾರೆ. ಇವಾಗಿನೂ ಬಂದ್ರು, ಪದ್ದುನೇ ಕರ್ಕೊಂಡ್ ಬಂದಿದ್ದು. ಹ್ಞೂ ಚಿಕ್ಕಮ್ಮ, ನಾನೇ ಕರ್ಕೊಂಡ್ ಬಂದಿದ್ದು. ನಾನು ಮಂಜಾಲಿ ಅಲ್ಲಿ ಫೀಲ್ಡ್ನಾಗ ಆಟ ಆಡ್ತಿದ್ವಿ, ಇವ್ರು ಬಂದ್ರು ಕೇಳಿರು. ಹ್ಞೂ, ಅದಕ್ಕೇನೆ ನಾವೇ ಕರ್ಕೊಂಡ್ ಬಂದ್ವಿ. ಹೌದಾ, ಒಳ್ಳೆ ಕೆಲಸ ಮಾಡಿದ್ರಿ. ಹಾ ಬಿಡು.
ಈಗ ನಿಮ್ಮ ಉಪ್ಪಿನಕಾಯಿನ ನಾವು ಟೇಸ್ಟ್ ಮಾಡ್ಬೋದಾ? ಹಾಂ, ಸ್ವಲ್ಪ ಒಳಗಡೆ ಎಲ್ಲ ತೋರಿಸ್ಬೋದಾ, ಯಾವ ಥರ ಮಾಡ್ಕೊಂಡಿದ್ದೀರಾ ಏನು ಎತ್ತ ಅಂತನಾ?
ಹೌದು ಸರ್, ನೋಡ್ಬೋದು ನೀವು. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ. ಹಾ ಬನ್ನಿ ಸರ್. ನಡಿಯೇ ಪದ್ದು, ನಾವು ಹೋಗೋಣ. ಅವ್ರು ಏನೋ ಮಾತಾಡ್ಕೊಂತಾರೆ ಒಳಕ್ ಹೋಗಿ. ಹಾ, ನಾವ್ ಅಲ್ಲೇ ನೋಡಿದೀವಲ್ಲ ಇದ್ರೊಳಗೆಲ್ಲ ಏನೇನೈತಿ ಅಂತಾನ. ನಡಿ ಹೋಗೋಣ. ಇದೇ ಸರ್ ನಮ್ಮ ಉಪ್ಪಿನಕಾಯಿ ಶೆಡ್ಡು. ಇದೆಲ್ಲ ಆರ್ಡರ್ ಕೊಟ್ಟಿರೋದ ಮಾಡಿದೀವಿ. ಈಗ ಈಗ ಅವ್ರಿಗೆಲ್ಲ ತಗೊಂಡೋಗಿ ಕೊಟ್ಟು ಬರ್ಬೇಕು ಸರ್. ಹಾ, ಇವತ್ತೆಲ್ಲನ ತಗೊಂಡೋಗ್ಬೇಕು. ಒಂದ್ ವಾರದಿಂದ ಎಲ್ಲ ರೆಡಿ ಮಾಡಿ ಇಟ್ಟಿದೀನಿ.
ಹೌದಾ, ಪರವಾಗಿಲ್ಲ. ಇಷ್ಟು ದೊಡ್ಡ ಶೆಡ್ ಮಾಡ್ಕೊಂಡಿದ್ದೀರಾ ಹಳ್ಳೀಲಿ, ವ್ಯಾಪಾರನೂ ಚೆನ್ನಾಗಿ ಮಾಡ್ತಾ ಇದ್ದೀರಾ. ತಿಂಗಳಿಗೆ ಎಷ್ಟು ದುಡಿತಾ ಇದ್ರಿ ಈಗ?
ಈಗಿನ ಒಂದ್ ತಿಂಗಳು ಆಗಿದೆ ಸರ್. ಆದ್ರೆ ಟೋಟಲ್ ಎಷ್ಟಾಗಿದೆ ಅಂತ ನಾನು ದುಡ್ಡೆಲ್ಲ ಲೆಕ್ಕ ಹಾಕಿಲ್ಲ. ಒಂದ್ 4000 ಆಗ್ಬೋದು ಸರ್ ಅಂತ ಅನ್ಕೊಂಡಿದೀನಿ ಅಷ್ಟೇನೆ. ಹಾ, ಜಾಸ್ತಿ ಏನಾಗಿಲ್ಲ ಸರ್. ಇನ್ನು ಹೋಗ್ತಾ ಹೋಗ್ತಾ ಆಗ್ಬೋದು ಅನ್ಸುತ್ತೆ ಚೆನ್ನಾಗಿ. ಹಾ ಹೌದು ಸರ್, ನಮ್ ಸೂಜಿ ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾಳೆ, ಎಲ್ರು ಕೇಳ್ತಾರೆ. ಆದ್ರೆ ಏನ್ ಮಾಡೋದು, ಇಲ್ಲಿನೋ ಇಲ್ಲಿ ಇವಳು ಒಬ್ಳೆ ಮಾಡೋದು. ಅದು ಅಲ್ದೇನೆ ನಾವು ಎಲ್ಲ ಸಹಾಯ ಮಾಡ್ತೀವಿ, ನಾವು ಇನ್ನೂ ಕಲ್ತಿಲ್ಲ. ಆಮೇಲೆ ಕೊಟ್ಟು ಬರೋಕ್ಕೂ ಎಲ್ಲ ತೊಂದರೆ ಆಗುತ್ತೆ. ಇಲ್ಲಿ ಹಳ್ಳಿಲಿ ಇನ್ನೇನ್ ಜಾಸ್ತಿ ಯಾರು ಕೇಳಲ್ಲ. ಅದೇ ಅಂಗಡಿಗಳಿಗೆ, ಮದ್ವೆಗಳಿಗೆ, ಆಮೇಲೆ ಹೋಟ್ಲುಗಳಿಗೆ ಕೊಟ್ರೆ ಚೆನ್ನಾಗಾಗುತ್ತೆ. ಹಾ, ಅವರು ಒಂದ್ಸಲ ತಗೊಂಡ್ರೆ ಒಂದ್ ವಾರ ಆಗುತ್ತೆ ಇನ್ನೊಂದ್ಸಲ ಮತ್ತೆ ತಗೊಂಬಕ್ಕೆ. ಹಂಗಾಗಿ ಕಡಿಮೆ ವ್ಯಾಪಾರ ಒಂದ್ ಸ್ವಲ್ಪ. ಹಾ.
ಹೌದಾ, ಸರಿ ಆಯಿತು ಬಿಡಿ. ನಾವು ಬಂದಿದ್ದೀವಲ್ಲ, ನಾವು ಆರ್ಡ್ರ್ ಕೊಟ್ಟಷ್ಟು ನೀವು ಮಾಡಿಕೊಟ್ರೆ ನಿಮಗೂ ತುಂಬ ಲಾಭ ಇದೆ. ಹಾಂ, ತಿಂಗಳಿಗೆ ನಿಮಗೇನಿಲ್ಲ ಅಂತಂದ್ರೂ ಒಂದು 10,000ರಿಂದ 15,000 ರೂಪಾಯಿದು ಆರ್ಡ್ರ್ ಕೊಡ್ತೀವಿ ನಾವು. ಹಾಂ, ಅಷ್ಟನ್ನು ಮಾಡಿಕೊಡೋಕ್ಕಾಗುತ್ತಾ ಒಂದು ಮಂತ್ಗೆ?
ಹೌದಾ, ಅಷ್ಟೊಂದು ಆರ್ಡರ್ ಕೊಡ್ತೀರಾ ಸರ್? ಆಯ್ತು ಸರ್, ಮಾಡ್ಕೊಡ್ತೀನಿ, ಅದಕ್ಕೇನು ತೊಂದರೆ ಇಲ್ಲ ಸರ್.
ಮಾಡ್ಕೊಡ್ತಾಳೆ ಸರ್, ನಾವೆಲ್ಲ ಸಹಾಯ ಮಾಡ್ತೀವಿ. ಒಂದಿಬ್ಬರನ್ನ ಕೂಲಿ ಆಳುಗಳನ್ನ ಇಟ್ಕೊಂಡು ಮಾಡ್ಕೊಡ್ತಾಳೆ ಸರ್. ನೀವೇನು ಚಿಂತೆ ಮಾಡಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೊಡ್ತಾಳೆ ನನ್ನ ಸೊಸೆ. ನಾವೆಲ್ಲನ ಇವಳಿಗೆಲ್ಲ ಸಹಾಯ ಮಾಡ್ತೀವಿ. ಬೇಕು ಅಂದ್ರೆ ನೀವು ಒಂದ್ ಸ್ವಲ್ಪ ತಿಂದು ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಅಂತನಾ.
ನಾವೆಲ್ಲ ನಿಮ್ಮ ಉಪ್ಪಿನಕಾಯಿ ಎಲ್ಲ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ತಿಳ್ಕೊಂಡು ಕಣಮ್ಮ ಇಲ್ಲಿಗೆ ಬಂದಿರೋದು. ಮತ್ತೆ ಟೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ನೋಡಿಕೊಂಡು ಮಾತಾಡಿಕೊಂಡು ಹೋಗೋಣ ಅಂತ ಬಂದ್ವಿ. ಹಾಂ ಸರಿ, ಇಲ್ಲೆಲ್ಲ ಮಾಡಿದ್ದೀರಲ್ಲ, ಈ ಉಪ್ಪಿನಕಾಯಿ ಎಲ್ಲ ನಮಗೆ ಕೊಡೋಕ್ಕಾಗತ್ತಾ ಈಗ? ತೊಗೊಂಡೋಗಿರ್ತೀವಿ.
ಹ್ಞೂ ಸರ್, ತಗೊಂಡೋಗ್ರಿ ತಗೊಂಡೋಗ್ರಿ. ಇದು ಯಾರೋ ಆರ್ಡರ್ ಕೊಟ್ಟವ್ರೆ, ಅವ್ರಿಗೆ ಇಲ್ಲ ಅಂತ ಹೇಳಿರಾಯ್ತು. ಅಯ್ಯೋ ಅತ್ತೆ, ಹಂಗ್ ಮಾಡಕ್ ಬರಲ್ಲ, ಸುಮ್ಮನೆ ಇರಿ ನೀವು. ಇಲ್ಲ ಸರ್, ಅದು ಆರ್ಡರ್ ಕೊಟ್ಟೋಗಿದ್ದಾರೆ, ಅವರಿಗೆ ಕೊಟ್ಟು ಬರ್ಲಿಲ್ಲ ಅಂತಂದ್ರೆ ದುಡ್ಡೆಲ್ಲ ಕೊಟ್ಟೋಗಿದ್ದಾರೆ, ಕೊಡ್ಲಿಲ್ಲ ಅಂದ್ರೆ ಅವ್ರು ನಮ್ಮ ಮೇಲೆ ಬೇಜಾರ್ ಮಾಡ್ಕೊಂತಾರೆ. ಹಂಗೆಲ್ಲ ಇದ್ ಮಾಡಕ್ಕಾಗಲ್ಲ. ದಯವಿಟ್ಟು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ. ನಿಮ್ಗೆ ಈ ಆರ್ಡರ್ ಎಲ್ಲನ ಅವರಿಗೆಲ್ಲ ಕೊಟ್ಬಿಟ್ಟು ಆರ್ಡರ್ ಕೊಟ್ಟಿರೋರ್ಗೆ ನಿಮ್ಗೆ ಹೊಸದಾಗಿ ಮಾಡ್ಕೊಡ್ತೀವಿ ಸರ್. ದಯವಿಟ್ಟು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ.
ಅಯ್ಯೋ, ಅದರಲ್ಲೇನಿದೆ ತಪ್ಪು? ಹಾಂ, ನಿಮ್ಮ ಈ ಗುಣ ನನಗೆ ತುಂಬ ಇಷ್ಟ ಆಯಿತು ಕಣಮ್ಮ. ಹಾಂ ಹಾಂ ನೋಡು, ಮೊದಲು ಆರ್ಡ್ರ್ ಕೊಟ್ಟಿರೋರಿಗೆ ಕೊಡಬೇಕು ಅನ್ನೋ ನಿನ್ನ ಮನಸ್ಸಿದೆಯಲ್ಲ, ಅದು ನಿನಗೆ ತುಂಬ ಇಷ್ಟ ಆಯಿತು. ಜಾಸ್ತಿ ರೇಟ್ ದುಡ್ಡು ಸಿಗುತ್ತೆ ಅಂತನ ನಮಗೆ ಕೊಡೋಕೆ ಒಪ್ಕೊಳ್ಳಿಲ್ಲ ಅಲ್ಲ. ಹಾಂ, ನಿಮ್ಮದು ಇದು ನಿಯತ್ತಿನ ಕೆಲಸ ಕಣಮ್ಮ, ನಿಯತ್ತಾಗಿರೋ ಮನುಷ್ಯರು ಅಂತ ಇದರಲ್ಲೇ ಗೊತ್ತಾಗ್ತಿದೆ. ಸರಿ ಆಯಿತು ಬಿಡಮ್ಮ, ನಮಗೆ ನೆಕ್ಸ್ಟ್ ಮಂತೆ ಕೊಡಿ. ಹಾಂ.
ಸರಿ ಸರ್, ತುಂಬಾ thanks sir, ನೀವು ಈ ತರ ಹೇಳಿದಕ್ಕೆ. ಖಂಡಿತ ಮಾಡ್ಕೊಡ್ತೀವಿ ಸರ್. ನಿಮ್ಗೆ ಯಾವ್ಯಾವ ಉಪ್ಪಿನಕಾಯಿ ಎಷ್ಟೆಷ್ಟು ಬೇಕು ಅಂತ ಹೇಳಿ ಒಂದು ಲಿಸ್ಟಲ್ಲಿ ಬರ್ಕೊಟ್ಬಿಡಿ. ನಾವು ಅದ್ರ ಪ್ರಕಾರನೇ ಮಾಡಿಬಿಟ್ಟು ನಿಮಗೆ ತಿಳಿಸ್ತೀವಿ ಆದ ತಕ್ಷಣ. ನೀವೇ ತಗೊಂಡೋಗ್ತೀರಾ, ನಾವೇ ಕೊಡ್ಬೇಕಾ ಸರ್?
ಅಯ್ಯೋ, ನೀವು ತರೋ ಅಂತ ಅವಶ್ಯಕತೆ ಇಲ್ಲಮ್ಮ, ರೆಡಿ ಮಾಡಿಬಿಟ್ಟು ನಮಗೆ ತಿಳಿಸಿದ್ರೆ ಸಾಕು, ನಾವೇ ಗಾಡಿ ತಗೊಂಬಂದು ತುಂಬ್ಕೊಂಡು ಹೋಗ್ತೀವಿ ನಿಮಗೆ ದುಡ್ಡು ಕೊಟ್ಬಿಟ್ಟು.
ಹೌದಾ, ಸರಿ ಸರ್, ಆಯ್ತು, ಬರ್ಕೊಳ್ಳಿ. ಯಾವ ಮಾವಿನಕಾಯ್ದು, ಎಳ್ಳಿಕಾಯ್ದು, ನಿಂಬೆಕಾಯ್ದು, ಆಮೇಲೆ ನೆಲ್ಲಿಕಾಯ್ದು, ಎಲ್ಲ ಥರದ ಉಪ್ಪಿನಕಾಯಿನೂ ಮಾಡ್ತೀವಿ ಸರ್.
ಹೌದಾ, ಸರಿ ಆಯಿತು, ಬರ್ಕೊಡ್ತೀವಿ. ಹಾಂ ಸುರೇಶ್, ಒಂದು ಪೆನ್ನು ಪೇಪರ್ ತಗೊಂಡು ನಡಿ, ಹೊರಗಡೆ ಕೂತ್ಕೊಂಡು ಅಲ್ಲೇ ಬರೆದ್ಬಿಟ್ಟು ಇವ್ರಿಗೆ ಕೊಟ್ಟು ಹೋಗೋಣ. ಸರಿ ಆಯಿತು, ಬನ್ನಿ ಸರ್.
ಅಯ್ಯೋ ಸುಜಿ, ನನಗೆ ಗೊತ್ತಾಗ್ಲಿಲ್ಲ ಕಣಮ್ಮ, ಇವರಿಗೆ ಕೊಟ್ಬಿಡು ಅಂತ ಹೇಳಿದೆ. ಅಯ್ಯೋ, ನಾನು ಮಾತಾಡಬಾರ್ದಾಗಿತ್ತು, ಕ್ಷಮಿಸ್ಬಿಡು. ಅಯ್ಯೋ ಪರವಾಗಿಲ್ಲ ಬಿಡಿ ಅತ್ತೆ, ನೀವೇನೋ ತಿಳಿದೆ ಮಾತಾಡಿದಿರ. ಬರೀ ಈಗ ಹೆಂಗೋ ದೇವ್ರ ದಯೆಯಿಂದ ಇಷ್ಟು ದೊಡ್ಡ ಆರ್ಡರ್ ಸಿಗ್ತಾ ಇತ್ತಲ್ಲ ನಿಮಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.